ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಪರಾತ್ಪರ ಗುರುಭ್ಯೋ ನಮಃ. ಶ್ರೀ ಗುರುಂ ಧ್ಯಾತ್ವ. ಆತ್ಮೀಯರೇ, ಈ ದಿನ 2ನೇ ತಾರೀಕು 9ನೇ ತಿಂಗಳು 2025 ಮಂಗಳವಾರ, ವಿಶ್ವಾವಸುನಾಮ ಸಂವತ್ಸರದ ದಕ್ಷಿಣಾಯನದ ವರ್ಷ ಋತುವಿನ ಶುಕ್ಲ ದಶಮಿ. ಈ ದಿನ ದಶಮಿಯ ತಿಥಿ ರಾತ್ರಿ 12 ಗಂಟೆ 17 ನಿಮಿಷದವರೆಗೆ ಇರ್ತದೆ. ಈ ದಿನದ ನಕ್ಷತ್ರ ಮೂಲ ನಕ್ಷತ್ರ ರಾತ್ರಿ 7 ಗಂಟೆ 43 ನಿಮಿಷದವರೆಗೂ ಇರ್ತದೆ. ಯೋಗ ಬಂದು ಪ್ರೀತಿ, ಕರ್ಣ ಬಂದು ತೈತಿಲಿ ಆಗಿರ್ತದೆ. ಇದು ಪಂಚಾಂಗ, ಈ ದಿನದ ಪಂಚಾಂಗ. ಆತ್ಮೀಯರೇ, ಈ ದಿನದ ರಾಶಿ ಫಲಗಳಲ್ಲಿ ಮೊದಲಿಗೆ ಮೇಷರಾಶಿ. ಮೇಷರಾಶಿಗೆ ಗುರುವು 3ನೇ ಸ್ಥಾನದಲ್ಲಿ, ಶುಕ್ರನು 4ನೇ ಸ್ಥಾನದಲ್ಲಿ, ರವಿ ಬುಧ ಕೇತುಗಳು 5ನೇ ಸ್ಥಾನದಲ್ಲಿ, ಶನಿ 12ನೇ ಸ್ಥಾನದಲ್ಲಿದ್ದು ಈ ದಿನ ಭಯ ವಾತಾವರಣ ಇರ್ತದೆ, ಕಲಹಗಳಾಗ್ತಕ್ಕಂಥ ಸಾಧ್ಯತೆ ಇರ್ತದೆ. ನಿಮಗೆ ಶತ್ರುಗಳು ಇವತ್ತು ಟಾರ್ಗೆಟ್ ಮಾಡ್ತಾರೆ, ಶತ್ರುಗಳ ಬಾಧೆ ಇರ್ತದೆ, ವ್ಯಾಧಿ ಇರ್ತದೆ. ಇದು ಪ್ರಾರಂಭಿಕ ಲಕ್ಷಣ ದಿನದ್ದು. ಅನಂತರ ಸಾಯಂಕಾಲ ಆಗ್ತಾ ಆಗ್ತಾ ಸ್ವಲ್ಪ ದ್ರವ್ಯಲಾಭ ಬರ್ತದೆ, ಸಾಧಾರಣವಾದ ಫಲ ಇರ್ತದೆ. ಮಧ್ಯಾಹ್ನದ ಮೇಲೆ ಒಳ್ಳೆ ಫಲ ಇರ್ತದೆ. ನೀವು ವಿನಾಯಕನನ್ನು ಧ್ಯಾನಿಸಬೇಕು, ವಿಘ್ನ ವಿನಾಯಕನನ್ನು. ಅದೇ ರೀತಿ ನಿಮ್ಮ ಅದೃಷ್ಟ ಸಂಖ್ಯೆ 4 ಆಗಿದ್ದು ಪಶ್ಚಿಮ ದಿಕ್ಕು ನಿಮ್ಮ ಉತ್ತಮ ದಿಕ್ಕಾಗಿರ್ತದೆ. ಹಳದಿ ಬಣ್ಣ ಈ ದಿನದ ಅದೃಷ್ಟದ ಬಣ್ಣ ಆಗಿರುತ್ತೆ. ಮಿತ್ರರೇ, ಈ ದಿನ ವಿನಾಯಕನನ್ನು ಧ್ಯಾನಿಸಿ ನಿಮ್ಮ ಕ್ಲೇಶಗಳನ್ನು ಕಳೆಯಿರಿ. ಈ ದಿನದ ವೃಷಭ ರಾಶಿಯವರ ಫಲಗಳು. ಈ ದಿನ ನಿಮಗೆ ದ್ರವ್ಯ ಲಾಭ, ಅಂದರೆ ನಿಮಗೆ ಸ್ವಲ್ಪ ಲಾಭಾಂಶಗಳಿರ್ತದೆ. ವ್ಯಾಧಿ, ಅದರ ಜೊತೆಯಲ್ಲೂ ಸ್ವಲ್ಪ ವ್ಯಾಧಿ, ಏನೋ ಹೊಟ್ಟೆ ನೋವು, ತಲೆನೋವು ಬರ್ತಕ್ಕಂಥದ್ದು. ಶತ್ರು ಭಯ, ಏನೋ ಒಂಥರ ಭಯ ನಿಮಗೆ, ನಿಮ್ಗೆ ಆಪೋಸಿಟ್ಸ್ ಇರ್ತಕ್ಕಂಥವ್ರು, ನಿಮ್ಮ ಕಾಂಪಿಟೇಟರ್ಸ್ ಬಗ್ಗೆ ಭಯ. ಬಂಧು ಸೌಖ್ಯ, ಅಂದರೆ ನಿಮ್ಮ ಮನೆಗೆ ಇವತ್ತು ಬಂಧುಗಳು ಬರ್ತಾರೆ, ಬಂಧವರು ಬರ್ತಾರೆ, ಅವರಿಂದ ಒಂದು ಸಂತೋಷದ ವಾತಾವರಣ ಬರ್ತದೆ, ಸಂತೋಷದ ವಿಷಯಗಳು ತಿಳ್ತದೆ. ಈ ದಿನ ನೀವು ಸಾಧಾರಣ ದಿನ, ಅಂದರೆ ದ್ರವ್ಯ ಲಾಭವೂ ಇರ್ತದೆ, ವ್ಯಾಧಿ ಇರ್ತದೆ, ಶತ್ರು ಭಯ ಎಲ್ಲ ಇರ್ತದೆ. ನೀವು ಕನಕದುರ್ಗಾದೇವಿಯ ಧ್ಯಾನ ಮಾಡ್ಕೊಳ್ಳಿ. ಇವತ್ತು ಕನಕದುರ್ಗೆಯನ್ನು ಧ್ಯಾನ ಮಾಡಿದ್ರೆ ಇರ್ತಕ್ಕಂಥ ಕ್ಲೇಶಗಳು ನಿವಾರಣೆ ಆಗ್ತದೆ. ಈ ದಿನ ನಿಮ್ಮ ಅದೃಷ್ಟದ ಸಂಖ್ಯೆ 2. ನೀವು ಹೋಗಬೇಕಾಗಿರ್ತಕ್ಕಂಥದ್ದು ವಾಯುವ್ಯ ಹಾಗೂ ನಿಮ್ಮ ಅದೃಷ್ಟದ ಬಣ್ಣ ಬಿಳಿಯಾಗಿರ್ತದೆ. ಆತ್ಮೀಯರೇ, ಕನಕದುರ್ಗೆಯನ್ನು ಧ್ಯಾನಿಸಿ ಈ ದಿನ ಶುಭ ಫಲಗಳನ್ನು ಪಡೆಯಿರಿ, ನಿಮಗೆ ಒಳ್ಳೆಯದಾಗಲಿ. ಆತ್ಮೀಯರೇ, ಮಿಥುನ ರಾಶಿಯ ರಾಶಿ ಫಲ ಈ ದಿನಕ್ಕೆ ಮನೋವ್ಯಥೆ, ಅಂದರೆ ಮನಸ್ಸಿನಲ್ಲಿ ಏನೋ ಒಂಥರ ಕೊರತಕ್ಕಂಥದ್ದು, ಶತ್ರು ಭಯ, ಯಾವುದೋ ಒಂದು ರೀತಿ ಭಯ, ದ್ರವ್ಯ ನಷ್ಟ ಅಂದರೆ ಬರ್ತಕ್ಕಂಥ ಏನೋ ಬರಬೇಕಾಗಿರೋದು ಅದು ನಷ್ಟವಾಗ್ತದೆ. ಲಾಭಾಂಶಗಳು ಕಡಿಮೆ ಆಗಿರುವುದು. ಈ ದಿನ ನಿಮಗೆ ಲಾಭಾಂಶ ಕಡಿಮೆ ಆಗಿರ್ತದೆ. ಇದು ಕುಜ ಅಂಗಾರಕನ ಫಲ. ಆದ್ದರಿಂದ ನೀವು ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನಿಸಿ, ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಅಂತೇಳಿ ಆತನ ಧ್ಯಾನ ಮಾಡಿ. ನಿಮಗೆ ಅದೃಷ್ಟದ ಸಂಖ್ಯೆ 5 ಆಗಿರ್ತದೆ. ಉತ್ತರ ದಿಕ್ಕಿನಲ್ಲಿ ನಿಮ್ಮ ಕಾರ್ಯಗಳಿರ್ವೇರ್ತದೆ. ಕೇಸರಿ ಬಣ್ಣ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ನೀವು ಸುಬ್ರಹ್ಮಣ್ಯ ಸ್ವಾಮಿ ನೆನೆದು ನಿಮ್ಮ ಕ್ಲೇಶಗಳನ್ನು ನಿವಾರಣೆ ಮಾಡಿಕೊಳ್ಳಿ. ಅಂದರೆ ಈಗ ಕಟಕ ರಾಶಿಗೆ ಸಂಬಂಧಿಸಿರ್ತಕ್ಕಂಥ ಮಿತ್ರಗಳ ಒಂದು ಈ ದಿನದ ಏನು ಜ್ಯೋತಿಷ್ಯ ಇದೆ, ಶುಭದಾಯಕವಾಗಿರ್ತಕ್ಕಂಥ ದಿನ ಇದು. ದ್ರವ್ಯಲಾಭ ಬರ್ತದೆ, ಮನಃ ಕ್ಲೇಶಗಳ ನಿವಾರಣೆ ಆಗ್ತದೆ, ನಿಮ್ಮ ಸ್ನೇಹಿತರಿಂದ ಅನುಕೂಲ ಆಗ್ತದೆ, ಮತ್ತು ಬ್ಯಾಕ್ಲಾಗ್ ಇರ್ತಕ್ಕಂಥ ಹಲವಾರು ಕೆಲಸಗಳೆಲ್ಲ ನಡೀತದೆ. ಹಿಂದಿನ ಹಲವಾರು ಸಾಲಗಳು ನಿಮಗೆ ವಸೂಲಿ ಆಗ್ತದೆ. ವಸೂಲಿ ಆಗ್ತಕ್ಕಂಥ ಒಂದು ನಿಮಗೆ ಗ್ಯಾರಂಟಿ ಸಿಗ್ತದೆ. ಈ ದಿನ ನೀವು ಉತ್ತರ ದಿಕ್ಕಿನಲ್ಲಿ ಪ್ರಯಾಣಿಸಿದರೆ ನಿಮಗೆ ಶುಭದಾಯಕವಾಗಿರ್ತದೆ. ಕೇಸರಿ ಬಣ್ಣ ಉತ್ತಮವಾಗಿರ್ತಕ್ಕಂಥದ್ದು. ಸಂಖ್ಯೆ ಬಂದು ಅದೃಷ್ಟ ಸಂಖ್ಯೆ 5 ಆಗಿರ್ತದೆ. ನೀವು ಸುಬ್ರಹ್ಮಣ್ಯ ಸ್ವಾಮಿನ ಧ್ಯಾನಿಸಿ, ಸುಬ್ರಹ್ಮಣ್ಯನ ಧ್ಯಾನಿಸಿ ಏನೋ ಆತನ ಒಂದು ಮನಸ್ಸಿನಲ್ಲಿ ಆತನ ಹೋಗಿ ನಮಸ್ಕಾರ ಮಾಡಿ. ಎಲ್ಲಾದರೂ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದ್ದರೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬನ್ನಿ, ನಿಮಗೆಲ್ಲ ಬಹಳ ಶುಭವಾಗಿರ್ತದೆ. ಇವತ್ತು ಒಳ್ಳೆಯ ದಿನ. ಆತ್ಮೀಯರೇ, ಈ ದಿನ ಸಿಂಹರಾಶಿಯವರಿಗೆ ರಾಶಿಯವನಾಗಿರ್ತಕ್ಕಂಥ ರವಿ, ಬುಧ, ಕೇತು ರಾಶಿಲಿರ್ತಾರೆ. ಆದ್ದರಿಂದ ಧನಲಾಭ, ಭಯ ನಿವಾರಣೆ, ಪ್ರಯಾಣ. ಶನಿ ಎಂಟರಲ್ಲಿರ್ತಕ್ಕಂಥ ಕಾರಣದಿಂದ ಕ್ಲೇಶ, ನಷ್ಟ. 11 ಗುರು ಇರೋದ್ರಿಂದ ನಿಮಗೆ ಗುರುಬಲ ಇರ್ತದೆ. ಈ ದಿನ ಸಾಮಾನ್ಯವಾಗಿ ಉತ್ತಮ, ಮಧ್ಯಮ, ಅಧಮ ಅಂತೀವಿ. ಇವತ್ತು ಮಧ್ಯಮ ಫಲ ಇರ್ತಕ್ಕಂಥ ದಿನ, ಪರವಾಗಿಲ್ಲ, ಇವತ್ತು ಒಳ್ಳೆಯ ದಿನವೇ ಆಗಿರ್ತಕ್ಕಂಥದ್ದು. ಈ ದಿನ ನೀವು ಕಾಲಭೈರವನ ಅಷ್ಟಕ ಅಂದರೆ ನೀವು ಮೊಬೈಲ್ ತೆಗೆದುಬಿಟ್ಟು ಆ ಯೂಟ್ಯೂಬಲ್ಲಿ ಹೋಗಿ ಕಾಲಭೈರವ ಅಷ್ಟಕ ಅಂತ ಹೊಡೆದ್ಬಿಟ್ರೆ ಬಂದ್ಬಿಡ್ತದೆ. ಅದನ್ನು ಕೇಳಿದ್ರೆ ನಿಮಗೆ ಇನ್ನೂ ಒಳ್ಳೆಯದಾಗ್ತದೆ. ಈ ದಿನದ ಸಂಖ್ಯೆ 5. ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಕಾರ್ಯಕ್ರಮಗಳು ನಡೀತದೆ. ಮಿತ್ರರೇ, ಈ ದಿನ ನೀವು ಕೇಸರಿ ವಸ್ತ್ರವನ್ನು ಧರಿಸಿ ನಿಮ್ಗೆ ಒಳ್ಳೆಯದಾಗ್ತದೆ. ಈ ದಿನ ಕನ್ಯಾ ರಾಶಿಯವರಿಗೆ ಅಷ್ಟೇನು ಶುಭಕರವಾಗಿಲ್ಲ ದಿನ ಇವತ್ತು. ಯಾಕಂದರೆ ರಾಶಿಯಲ್ಲಿ ಕುಜನು ಸಪ್ತಮ ಶನಿ, ಏಳನೇ ಸ್ಥಾನದಲ್ಲಿ ಶನಿ, 11ರಲ್ಲಿ ಗುರು ಇರ್ತಕ್ಕಂಥದ್ದು. ಗುರು ಏನೋ ಶುಭ ಸ್ಥಾನದಲ್ಲಿದ್ದಾನೆ, ಆದರೆ ಶನಿ ಅಂತಕ್ಕಂಥವನು ಅತಿ ನೀಚ ಸ್ಥಾನದಲ್ಲಿರೋದ್ರಿಂದ ಬುದ್ಧಿ ಕ್ಲೇಶ, ಕಲಹ, ಮತ್ತು ಒಂಥರ ಪಿರಿಪಿರಿ ಇರ್ತಕ್ಕಂಥ, ಹೋದ ಕಡೆ ಎಲ್ಲ ಪಿರಿಪಿರಿ ಆಗ್ತಕ್ಕಂಥದ್ದು, ಕೆಲಸ ಕಾರ್ಯಗಳಾಗದೇ ಇರ್ತಕ್ಕಂಥದ್ದು. ಅದಲ್ಲದೆ ಈ ದಿನ ಏನಪ್ಪ ವಿಶೇಷ ಅಂದರೆ ಧನಲಾಭ ಇದೆ ಸ್ವಲ್ಪ. ಇಷ್ಟೆಲ್ಲ ಕ್ಲೇಶಗಳ ಮಧ್ಯೆ, ಇಷ್ಟೆಲ್ಲ ತಲೆನೋವುಗಳ ಮಧ್ಯೆ, ಬುದ್ಧಿ ಕ್ಲೇಶದ ಮಧ್ಯೆ, ಕಲಹಗಳ ಮಧ್ಯೆ ಸಹ ನಿಮಗೆ ಏನೋ ಧನಲಾಭ ಇರ್ತದೆ. ಸಾಯಂಕಾಲ 7 ಗಂಟೆ ಆದಮೇಲೆ ಒಂದು ಮನಸ್ಸಿಗೆ ಸಮಾಧಾನ ಸಿಗ್ತದೆ, ಕ್ಲೇಶಗಳು ದೂರವಾಗ್ತದೆ. ನೀವು ನಾಗರಕಟ್ಟೆಗೆ ಹೋಗಿ ಬೆಳಗ್ಗೆ ನಾಗದೇವರಿಗೆ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ, ಅದರಿಂದ ನಿಮ್ಮ ಕ್ಲೇಶಗಳು ಸ್ವಲ್ಪ ಕಡಿಮೆ ಆಗ್ತದೆ. ಕಡಿಮೆ ಆಗೋಕಂದರೆ ಆಗಬೇಕಾಗಿರ್ತಕ್ಕಂಥದ್ರೆ ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದಂತೆ. 6ನೇ ನಂಬರ್ ಇವತ್ತು ನಿಮಗೆ ಅದೃಷ್ಟ ಸಂಖ್ಯೆ ಆಗಿರ್ತದೆ. ಪೂರ್ವ ದಿಕ್ಕು ಅದೃಷ್ಟ ದಿಕ್ಕಾಗಿರ್ತದೆ. ಕಿತ್ತಳೆ ಬಣ್ಣ ಅಂತೀವಿ ನಾವು. ಆ ಕಿತ್ತಳೆ ಬಣ್ಣ ನಿಮಗೆ ಶುಭಕರವಾಗಿ ಲಾಭಕರವನ್ನು ಕೊಡ್ತದೆ ಆತ್ಮೀಯರೇ. ಆತ್ಮೀಯರೇ, ತುಲಾರಾಶಿಯವರಿಗೆ ಇವತ್ತು ಶನಿ 6ನೇ ಸ್ಥಾನದಲ್ಲಿದ್ದಾನೆ, ಗುರು 9ನೇ ಸ್ಥಾನದಲ್ಲಿ, ಶುಕ್ರ 10ನೇ ಸ್ಥಾನದಲ್ಲಿದ್ದು ಈ ಒಂದು ದಿನದ ಒಂದು ಏನು ಹೋರ ಲೆಕ್ಕ ಹಾಕ್ಕೊಂಡ್ರೆ ಈ ದಿನ ನಕ್ಷತ್ರ, ಲಗ್ನ ಇವುಗಳೆಲ್ಲ ಹೋರ ಲೆಕ್ಕ ಹಾಕ್ಕೊಂಡ್ರೆ ಈ ದಿನ ನಿಮಗೆ ಲಕ್ಷ್ಮೀಕರ ಅಂದರೆ ಶುಭವಾಗಿರ್ತಕ್ಕಂಥ ದಿನ. ಸಂಪತ್ತಿನ ಒಂದು ಕ್ರೋಢೀಕರಣ ಆಗ್ತದೆ, ಮಿತ್ರರಲ್ಲಿ ಒಂದು ವಿಶ್ವಾಸ ಸಿಗ್ತದೆ, ಬಂಧುಗಳಲ್ಲಿ ನಿಮಗೆ ಕೀರ್ತಿ ಸಿಗ್ತದೆ. ಅದಲ್ಲದೆ ಸ್ವಲ್ಪ ಧನನೂ ಹೋಗ್ತದೆ, ದುಡ್ಡು ಸ್ವಲ್ಪ ಖರ್ಚಾಗತ್ತೆ ಇವತ್ತು. ಒಳ್ಳೆಯದೆಲ್ಲ ಆಗೋ ಟೈಮಲ್ಲಿ ಸಹ ನಿಮಗೆ ನಿಮ್ಮ ಕೈಯಿಂದ ಇವೆಲ್ಲ ಮಾಡ್ಕೋಬೇಕಾಗಿದ್ರೆ ಸ್ವಲ್ಪ ಧನ ನಷ್ಟವಾಗ್ತದೆ. ಹಾಗೂ ಮನೆಯಲ್ಲಿ ಒಂದು ಶಾಂತಿಯ ವಾತಾವರಣ ಇರ್ತದೆ. ಆಚೆಗಡೆ ಸಹ ಸ್ನೇಹಿತರಲ್ಲಿ ಉತ್ತಮವಾದ ಬಾಂಧವ್ಯ ಇರ್ತದೆ. ಇಷ್ಟೆಲ್ಲ ಆಗೋದಕ್ಕೆ ದ್ರವ್ಯನಾಶನೂ ಆಗ್ತದೆ. ಇದನ್ನು ನೀವು ಆಂಜನೇಯ ಹನುಮಂತನ ಪ್ರಾರ್ಥಿಸಿ, ಅವನ ಧ್ಯಾನದಿಂದ ಈ ದಿನ ನಿಮಗೆ ಮಂಗಳವಾರ ಒಳ್ಳೆಯದಾಗ್ತದೆ. 2 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಉತ್ತರ ದಿಕ್ಕು ನಿಮ್ಮ ಪ್ರೀತಿಕರವಾಗಿರ್ತಕ್ಕಂಥ ದಿಕ್ಕು ಮತ್ತು ಕೆಂಪು ಬಣ್ಣ ಈ ದಿನ ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ ಆದ್ಮೇಲೆ. ವೃಶ್ಚಿಕ ರಾಶಿಯವರ ಈ ದಿನದ ಫಲ ಏನಪ್ಪ ಅಂದರೆ ಶನಿ 5, ಗುರು 8, ಶುಕ್ರನು 9 ಸ್ಥಾನದಲ್ಲಿರ್ತಕ್ಕಂಥದ್ದು. ಈ ದಿನ ವಾರ, ತಿಥಿ, ನಕ್ಷತ್ರ ಇವುಗಳನ್ನೆಲ್ಲ ಪರಿಗಣನೆಗೆ ತೆಗೆದುಕೊಂಡು ಹೊರ ಹಾಕಿದಾಗ ಈ ದಿನ ನಿಮಗೆ ಕಷ್ಟ ಪ್ರಾಪ್ತಿಯಾಗ್ತದೆ, ವ್ಯಾಕುಲತೆ ಇರ್ತದೆ, ಮನಸ್ಸಿಗೆ ತಳಮಳ ಇರ್ತದೆ. ಇದರ ಮಧ್ಯದಲ್ಲಿ ನಿಮಗೆ ಧನಲಾಭ ಸಹ ಆಗ್ತಕ್ಕಂಥ ಸಾಧ್ಯತೆಗಳಿರ್ತದೆ. ಈ ದಿನ ನೀವು ಶಕ್ತಿ ದೇವತೆಗಳ ದರ್ಶನ ಪಡೀರಿ. ಅಂದರೆ ದಾರಿಲೋಕ ಶಕ್ತಿ ದೇವತೆಗಳು ಅಂದ್ರೇನು? ಈ ಚೋಳೇಶ್ವರಮ್ಮನಂತೀವಿ, ಮಾರಮ್ಮನಂತೀವಿ, ಮಧ್ಯಂತೀವಿ, ಕನಿಕಲಮ್ಮನಂತೀವಿ, ನಾಗಲಮ್ಮನಂತೀವಿ, ಈ ರೀತಿ ಇರ್ತದೆ ಶಕ್ತಿ ದೇವತೆಗಳಿರ್ತದೆ. ಆ ಶಕ್ತಿ ದೇವಗಳ ಹತ್ರಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮಗೆ ವ್ಯಾಕುಲತೆ ಕಡಿಮೆ ಆಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ದ್ರವ್ಯಲಾಭ ಮಾಮೂಲಿ ಇರ್ತದೆ, ಹಣಕಾಸು ವ್ಯವಹಾರಕ್ಕೆ ತೊಂದರೆ ಇಲ್ಲ ನಿಮಗೆ. ಈ ದಿನ ನಿಮ್ಮ ಅದೃಷ್ಟ ಸಂಖ್ಯೆ 4. ನೀವು ಹೋಗಬೇಕಾಗಿರ್ತಕ್ಕಂಥ ದಿಕ್ಕು ನೈಋತ್ಯ. ನೀವು ಬಳಸಬೇಕಾಗಿರ್ತಕ್ಕಂತಹದ್ದು ಕಪ್ಪು ಬಣ್ಣ ಆಗಿರುತ್ತೆ ಆತ್ಮೀಯರೇ. ಧನುಸು ರಾಶಿಯವರಿಗೆ ಶನಿ 4ರಲ್ಲಿ ಅರ್ಧಾಷ್ಟಮ, ಗುರು 7ರಲ್ಲಿ ಶುಭಸ್ಥಾನ, ಶುಕ್ರನ 8ರಲ್ಲಿ ವಿರೋಧ ಸ್ಥಾನದಲ್ಲಿರ್ತಕ್ಕಂಥದ್ದು. ಈ ದಿನ ನಿಮಗೆ ವಿರೋಧ ಅಂದರೆ ಮಾಡ್ತಕ್ಕಂಥ ಕೆಲಸಗಳಲ್ಲಿ ವಿರೋಧ ಆಗ್ತದೆ. ಸ್ತ್ರೀ ಸೌಖ್ಯ, ನಿಮಗೆ ಸ್ತ್ರೀಯರಲ್ಲಿ ಸೌಖ್ಯ ಸಿಗ್ತದೆ. ವ್ಯಾಕುಲತೆ ಅಂದರೆ ಇಷ್ಟೆಲ್ಲ ಆದಮೇಲೆ ನಿಮಗೇನು ವ್ಯಾಕುಲತೆ ಬರ್ತದೆ. ಹಣಕಾಸು ವ್ಯವಹಾರಗಳಲ್ಲಿ ತೊಂದರೆ ಏನಿರೋದಿಲ್ಲ, ಆದರೂ ಸಹ ನಿಮಗೆ ಮನೆಯಲ್ಲಿ ವಿರೋಧ ಆಗ್ತದೆ, ಇನ್ನೊಂದು ಕಡೆ ವಿರೋಧ ಆಗ್ತದೆ, ಆ ವಿರೋಧತೆ ಇರ್ತದೆ. ನೀವು ಈ ದಿನ ಹುಷಾರಾಗಿರಿ, ಹೆಚ್ಚುಗಟ್ಟಲೆ ಮಾತಾಡೋಕ್ಕೆ ಹೋಗಬೇಡಿ. ನಿಮಗೇನು ಫಲಗಳಿದೆ ಅವುಗಳನ್ನು ಮಾತ್ರ ಅನುಭವಿಸ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿರಿ. ಈ ದಿನ ನೀವು ಸುಬ್ರಹ್ಮಣ್ಯ ಸ್ವಾಮಿನ ಧ್ಯಾನಿಸಿ, ಏನು ಈ ದಿನ 3 ಅಂತಕ್ಕಂಥದ್ದು ನಿಮ್ಮ ಶುಭ ಸಂಖ್ಯೆ ಆಗಿರ್ತದೆ. ಆಗ್ನೇಯ ನಿಮಗೆ ಶುಭವಾಗಿರ್ತಕ್ಕಂಥ ದಿಕ್ಕಾಗಿರ್ತದೆ. ಕಿತ್ತಳೆ ಬಣ್ಣದ ಒಂದು ವಸ್ತ್ರನ ಭುಜದ ಮೇಲೆ ಹಾಕೊಳ್ಳಿ, ನಿಮಗಿರ್ತಕ್ಕಂಥ ಕ್ಲೇಶಗಳು ವ್ಯಾಕುಲತೆ ನಷ್ಟ ಆಗೋಕ್ಕೆ ಸಾಧ್ಯವಾಗ್ತದೆ. ಆತ್ಮೀಯರೇ, ಮಕರ ರಾಶಿಯವರಿಗೆ ತನ ಶನಿ 3ನೇ ಸ್ಥಾನದಲ್ಲಿ, ಗುರು 6ನೇ ಸ್ಥಾನದಲ್ಲಿ, ಶುಕ್ರನ 7ನೇ ಸ್ಥಾನದಲ್ಲಿರ್ತಾರೆ. ಗುರುಬಲ ಕಡಿಮೆ ಇರ್ತದೆ, ಆದರೂ ಸಹ ದ್ರವ್ಯ ಲಾಭ ಇರ್ತದೆ. ದ್ರವ್ಯ ಲಾಭ ಇರ್ತದೆ, ಅಷ್ಟಕ್ಕಷ್ಟು ಖರ್ಚು ಇರ್ತದೆ. ಮತ್ತು ಈ ದಿನ ರೋಗ ಭಯ ಇರ್ತದೆ, ಏನೋ ಒಂಥರ ಮಾನಸಿಕ ದೈಹಿಕವಾಗಿ ಸ್ವಲ್ಪ ಇದಿರ್ತದೆ. ವ್ಯಾಧಿ ಭಯ ಇರ್ತದೆ, ಅಂದರೂ ಜ್ವರ ಗಿರ ಬರ್ತಕ್ಕಂಥದ್ದಂತಹ ಅಂಥ ಸಣ್ಣ ಸಣ್ಣ ಪುಟ್ಟವಾಗಿರ್ತಕ್ಕಂಥ ಭಯ ಇರ್ತದೆ. ಮತ್ತು ಮನೆಯಲ್ಲಿ ನಿಮಗೆ ಮತ್ತು ಸುಖ ಸಂತೋಷ ಶಾಂತಿಗಳಿರ್ತದೆ. ಮತ್ತು ನೀವು ಈ ದಿನ ಆಂಜನೇಯ ಧ್ಯಾನಿಸಿ, ವೀರಾಂಜನೇಯ ಪ್ರಸನ್ನಾಂಜನೇಯ ಅಂತೇಳಿ ಆಂಜನೇಯನಿಗೆ ನಮಸ್ಕಾರ ಮಾಡ್ಕೊಳ್ಳಿ. 5 ನಿಮ್ಮ ಶುಭ ಸಂಖ್ಯೆ, ಪೂರ್ವ ದಿಕ್ಕು ನಿಮ್ಮ ಶುಭ ದಿಕ್ಕು, ಹಳದಿ ಬಣ್ಣ ನಿಮಗೆ ಏನು ಅದೃಷ್ಟದ ಬಣ್ಣ ಆಗಿರುತ್ತೆ. ಆದ್ಮೇಲೆ ಆಂಜನೇಯನ ಧ್ಯಾನದಿಂದ ಈ ದಿನದ ಕ್ಲೇಶಗಳನ್ನು ಕಳೆದು ಉತ್ತಮ ಜೀವನ ನಿರ್ವಹಿಸಿ. ಆತ್ಮೀಯರೇ, ಕುಂಭರಾಶಿಯವರಿಗೆ ಶನಿ 2ನೇ ಸ್ಥಾನದಲ್ಲಿ ವ್ಯಾಧಿ ಭಯ, ಗುರು 5ನೇ ಸ್ಥಾನದಲ್ಲಿ ಶತ್ರು ಭಯ, ಶುಕ್ರನ 6ನೇ ಸ್ಥಾನದಲ್ಲಿ ದ್ರವ್ಯ ಲಾಭ. ಅಲ್ಲದೆ ಈ ದಿನ ನಿಮಗೆ ಈ ದಿನ ರಾಹು ಕೇತುಗಳ ಒಂದು ಇದರಿಂದ ಸ್ಥಾನನಾಶ ಆಗ್ತಕ್ಕಂಥ ಸ್ತಂಭವ ಇದೆ. ಯಾವುದೊಂದು ನೀವು ಸ್ಥಾನದಲ್ಲಿದ್ದರೆ ಸ್ಥಾನದಿಂದ ಆಚೆ ಬರಬೇಕಾಗ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಅದರ ಬಗ್ಗೆ ಏನು ಕ್ರಮ ಕೈಗೊಳ್ಳಬೇಕು ಬೆಳಗಿನಿಂದ ಪ್ರಯತ್ನಿಸಿ, ಸ್ಥಾನನಾಶ ಆಗ್ತದೆ ನಿಮಗೆ ಇವತ್ತು. ಅದೇ ರೀತಿಯಾಗಿ ಮನೆಯಲ್ಲಿ ಸಹ ಸ್ವಲ್ಪ ಅಸಮಾಧಾನ ಇರ್ತದೆ, ಸ್ನೇಹಿತರಲ್ಲಿ ಒಳ್ಳೆ ಸಂಬಂಧ ಇರ್ತದೆ. ಇವತ್ತು ಗುರುಗಳನ್ನು ಧ್ಯಾನ ಮಾಡಿ, ಯಾವ ಗುರುಗಳಾದರೂ ಆಗ್ಬೋದು, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತೇಳಿ ಗುರುಗಳ ಧ್ಯಾನ ಮಾಡಿ. ನಿಮ್ಮ ಅದೃಷ್ಟ ಸಂಖ್ಯೆ ದಿನ 2 ಆಗಿರ್ತದೆ. ಆಗ್ನೇಯ ದಿಕ್ಕಿನಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ನಡೀತದೆ. ಬಿಳಿ ಬಣ್ಣ ನಿಮಗೆ ಈ ಅದೃಷ್ಟ ಕೊಡ್ತಕ್ಕಂಥ ಬಣ್ಣವಾಗಿರ್ತದೆ. ಆದ್ಮೇಲೆ ಮೀನರಾಶಿಯವರಿಗೆ ಶನಿ ಮನೆಯಲ್ಲೇ ಇದ್ದಾನೆ. ಈ ಶನಿ ಮನೆಯಲ್ಲಿದ್ದರೆ ಬುದ್ಧಿ ಕ್ಲೇಶ. ಗುರು 4ನೇ ಸ್ಥಾನದಲ್ಲಿದ್ದಾನೆ, ಅದೇನಂತ ಉತ್ತಮ ಸ್ಥಾನವಲ್ಲ, ಏನೋ ಸ್ನೇಹನಾಶ. ಶುಕ್ರನು 5ನೇ ಸ್ಥಾನದಲ್ಲಿರೋದ್ರಿಂದ ನಿಮಗೆ ದ್ರವ್ಯಲಾಭ ಆಗ್ತದೆ. ಅಂದರೆ ಈ ಶನಿ ಮನೆಯಲ್ಲಿದ್ದಾಗ ಏನಪ್ಪ ಅಂದರೆ ಮನಸ್ಸಿಗೆ ಪಿರಿಪಿರಿ ಇರ್ತದೆ ನೋಡಿ, ಅದು ಶನಿ ನೀವು ಯಾವಾಗಲೂ ಇರ್ತಾನೆ. ಆದರೆ ಈ ಪಂಚಾಂಗ ಜ್ಯೋತಿಷ್ಯ ಹೆಂಗಪ್ಪ ಬರ್ತದಂದರೆ ಖಾಲಿ ಗ್ರಹಗಳ ಚಲನೆ ಅಲ್ಲ, ಆ ದಿನದ ನಕ್ಷತ್ರ ಯೋಗ ಕರಣಗಳ ಮೇಲೆ ಮತ್ತು ಆ ದಿನದ ವಾರ ತಿಥಿ ನಕ್ಷತ್ರಗಳ ಮೇಲೆ ಸಂಬಂಧಿತವಾಗಿರ್ತದೆ. ಅವುಗಳೆಲ್ಲ ಹೋರಾ ಪದ್ಧತಿ ಅಂತ ಕರೀತಾರೆ. ಹೋರಾ ಪದ್ಧತಿಯಲ್ಲಿ ನಾವು ಗಣಿತಶಾಸ್ತ್ರ ಮಾಡಿದಾಗ ಈ ರೀತಿ ಬರ್ತದೆ. ನಿಮಗೆ ಬುದ್ಧಿ ಕ್ಲೇಶ ಆಗ್ತಕ್ಕಂಥದ್ದು, ಮನೆಯಲ್ಲಿ ಪಿರಿಪಿರಿ ಇರ್ತಕ್ಕಂಥದ್ದು, ನಿಮ್ಮ ಸ್ನೇಹಿತರ ಮೇಲೆ ಕೋಪ ಮಾಡ್ಕೊಳ್ತಕ್ಕಂಥದ್ದು. ಇದಲ್ಲದೆ ನಿಮಗೆ ದ್ರವ್ಯಲಾಭ ಇರ್ತದೆ, ಬೇರೆ ಮೂಲಗಳಿಂದ ದ್ರವ್ಯಲಾಭ, ಇದಕ್ಕೆಲ್ಲ ಸಂಬಂಧವಿಲ್ಲ, ಅದು ದ್ರವ್ಯಲಾಭ ಇರ್ತದೆ. ಈ ದಿನ ನೀವು ಅಷ್ಟಲಕ್ಷ್ಮಿ ಧ್ಯಾನಿಸಿ. ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ಗಜಲಕ್ಷ್ಮಿ, ಈ ರೀತಿ ಇರ್ತಕ್ಕಂಥ 8 ಲಕ್ಷ್ಮಿಯರನ್ನ ಫೋಟೋಗಳೆಲ್ಲ ಇರ್ತದೆ ನಿಮಗೆ. ಎಲ್ಲಾದರೂ ನಮಸ್ಕಾರ ಮಾಡ್ಕೊಳ್ಳಿ. 4 ಲಾಭಕರವಾದ ಸಂಖ್ಯೆ, ನೈಋತ್ಯ ಉತ್ತಮವಾದ ದಿಕ್ಕು, ಕಿತ್ತಳೆ ಬಣ್ಣ. ಕಿತ್ತಳೆ ಬಣ್ಣ ನಿಮಗೆ ಈ ದಿನ ಅದೃಷ್ಟಕರವಾಗಿರ್ತದೆ. ಆತ್ಮೀಯರೇ, ನಿನ್ನೆ ನಾನು ನಿಮಗೆ ಜ್ಯೋತಿಷ್ಯದ ವಿಷಯಗಳು ಸ್ವಲ್ಪ ಸ್ವಲ್ಪ ಒಂದೆರಡು ನಿಮಿಷ ಒಂದೊಂದಿನ ಹೇಳ್ತೀನಿ ಅಂತ ಹೇಳಿದೆ. ನಿನ್ನೆ ಏನು ಹೇಳಿದ್ದೇನಪ್ಪ ಅಂದರೆ, ನಾನು ಗ್ರಹಕಾರಕಗಳು ಅಂತಕ್ಕಂಥ ಒಂದು ಪದ ಹೇಳಿದೆ. ಗ್ರಹಕಾರಕಗಳು ಯಾವುದಿದೆ? ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಅವರ ಕಾರಕಗಳು, ಅವರ ಸ್ವರೂಪವೇನು, ಅವರ ಲಕ್ಷಣವೇನು, ಯಾವ್ಯಾವ ವಸ್ತುವಲ್ಲಿ ಅವರು ಇರ್ತಾರೆ ಅಂತಕ್ಕಂಥದ್ದು, ಯಾವ ರೂಪದಲ್ಲಿ ಇರ್ತಾರೆ ಅಂತಕ್ಕಂಥದ್ದು ನಾನು ನಿನ್ನೆ ಹೇಳ್ತೀನಿ ಅಂದಿದ್ದೆ. ಈ ದಿನ ನಿಮಗೆ ಸೂರ್ಯ ಅಂದರೆ ರವಿ ಅಂತ ಕರಿತೀವಿ. ರವಿಯ ಬಗ್ಗೆ ಹೇಳ್ತೇನೆ. ರವಿ ಅಂತಕ್ಕಂಥವನು ಹಗಲಿನವನು. ಇವರಿಗೆ ಹಗಲಿನವನು ಅಂತ ಹೆಸರಿಡ್ತಾರೆ. ರವಿ ಇದ್ದರೆ ಬೆಳಗು ಅಂತಾರೆ, ಬೆಳಿಗ್ಗೆ ಅಂತಾರೆ. ಈತನು ಹಗಲಿನ ಅಧಿಪತಿ, ಅಂದರೆ ಬೆಳಿಗ್ಗೆಯ ಅಧಿಪತಿ. ಅಂದರೆ ಹಗಲಿಗೆ ಮಾತ್ರ ಅಲ್ಲ, ಇವತ್ತು ನಮ್ಮ ಚಿಂತಾಮಣಿಯಲ್ಲಿ ಇವಾಗ ಹಗಲಾಗಿದ್ದರೆ ಅಮೇರಿಕದಲ್ಲಿ ಕತ್ತಲಾಗಿರ್ತದೆ. ಇನ್ನೊಂದು ದೇಶದಲ್ಲಿ ಸೂರ್ಯನು ಹುಟ್ಟುತ್ತಾ ಇರ್ತಾನೆ. ಅಂದರೆ 4 ದಿಕ್ಕಿನಲ್ಲಿಯೂ ಸಹ 4 ರೂಪಗಳನ್ನು ಪಡೆದು ಇರ್ತಕ್ಕಂಥವನು ಸೂರ್ಯನು. ಅವನು ಎಲ್ಲ ದಿಕ್ಕುಗಳಲ್ಲಿ ಬೆಳಕರಿಸ್ತಾ ಇರ್ತಾನೆ. ಅವನ ಬೆಳಕನ್ನು ಹಗಲಿನಲ್ಲೇ ನಾವು ಹೆಚ್ಚಾಗಿ ಕಾಣೋದ್ರಿಂದ ಅವನ ಹಗಲು ಕಾರಕನು ಅಂತ ಕರಿತೀವಿ. ಆದ್ದರಿಂದ ಹಗಲಿನವನೆಂದು ದಿಕ್ಪಾಲಕ ಅಂತ ಹೇಳ್ತೀವಿ. ಸೂರ್ಯನ ಗುಣಾತಿಶಯಗಳೇನಪ್ಪ ಅಂದರೆ ಭಾರವಾದ ಮಗು ಏನೋ ರವಿ ಕಾರಕವಾಗಿರ್ತಕ್ಕಂಥದ್ದು, ಗುಂಗುರು ಕೂದಲಿರ್ತಕ್ಕಂಥದ್ದು ರವಿ ಕಾರಕರು. ಪಿತ್ತ ಶರೀರವನ್ನು ಹೊಂದಿರತಕ್ಕಂಥವರು ರವಿಯ ಕಾರಕರು. ಹಾಲು ರವಿಕಾರಕ. ಮೆಣಸು, ರಸವಾದ ವಸ್ತುಗಳು, ಗೋಧಿ, ತುಂಬೆ ಹೂವು ಇಂಥವು. ಮತ್ತು ದೈಹಿಕಗಳಲ್ಲಿ ತಲೆನೋವು ಅಂತಕ್ಕಂಥದ್ದು ಸೂರ್ಯಕಾರಕ. ಶಿವಲೋಕ ಅಂತಕ್ಕಂಥದ್ದು ಸೂರ್ಯಕಾರಕ. ವಜ್ರ ದೇಹಕ್ಕೆವಾಗಿ ನಮಗೆ ಬಲಗಣ ನೋವಾದರೆ ಅದಕ್ಕೆ ಸೂರ್ಯಕಾರಕ ಅಂತ ಕರಿತೀವಿ. ಹಾಗೆಯೇ ಪಿತೃಯಾತ್ರೆ ಅಂದರೆ ನಾವು ಪಿತೃಗಳು ನೋಡೋಕ್ಕೋಸ್ಕರತಕ್ಕಂಥದ್ದು ಹೋಗ್ತಕ್ಕಂಥದ್ದು, ಸ್ಮಶಾನವಾಸಿಗಳಾಗ್ತಕ್ಕಂಥ ಜಾಗಗಳು, ಅದು ಸೂರ್ಯಕಾರಕ. ಹಗಲು ಮುಂತಾದ ಕಾರಕನಾದರೂ ರವಿಯು ಪಿತೃಕಾರಕ ಅಂತ ಕರಿತೀವಿ. ಯಾಕಪ್ಪ ಅಂದರೆ ರವಿನ ಪಿತೃಕಾರಕ ಅಂತ ಕರಿತೀವಿ. ಯಾಕಪ್ಪ ಅಂದರೆ ನಾವು ಹೇಳ್ತೀವಲ್ಲ, ಯವೈಶ್ಚಂದ್ರಮಂಡಲ ಪರ್ಯಂತಂ, ಯಾವುದು ಮಹಾಸಂಕಲ್ಪದಲ್ಲಿ ಹೇಳ್ತೀವಿ. ತಿಲ ಯಾರಿಗಿಷ್ಟ? ಪಿತೃಗಳಿಗಿಷ್ಟ. ಅಂದರೆ ಪಿತೃಲೋಕ, ಚಂದ್ರಲೋಕದ, ಸೂರ್ಯಲೋಕದ ಹಿಂದೆ ಚಂದ್ರಲೋಕದ ಮಧ್ಯದಲ್ಲಿ ಒಂದು ಲೋಕ ಇರ್ತಕ್ಕಂಥದ್ದು, ಅದು ಪಿತೃಲೋಕ ಆಗಿರ್ತದೆ. ಆ ಪಿತೃಲೋಕಕ್ಕೆ ಮಹಾಲಯ ಅಮಾವಾಸ್ಯೆ 15 ದಿನದಲ್ಲಿ ಅದು ನಮಗೆ ಗೋಚರವಾಗ್ತದೆ. ಆ ದಿನಗಳಲ್ಲಿ ಸೂರ್ಯನು ಕನ್ಯಾಗತನಾಗ್ತಾನೆ. ಅಂಥ ಸಮಯದಲ್ಲಿ ನಾವು ಪಿತೃಗಳನ್ನು ಪೂಜೆ ಮಾಡ್ತೀವಿ. ಅಂದಾಗ ರವಿಯ ಚಲನೆಯಿಂದನೇ ಪಿತೃಪೂಜೆ ಆಗ್ತಕ್ಕಂಥದ್ದು. ಈ ಪಿತೃಪಕ್ಷ, ಈ ಪಿತೃಗಳ ಅಮಾವಾಸ್ಯೆ ಬರ್ತಕ್ಕಂಥದ್ದು ಎಲ್ಲ ರವಿಯ ಕಾರಕನಾಗಿರ್ತಾನೆ. ಅದಕ್ಕೆ ಆದ್ದರಿಂದ ರವಿಯನ್ನು ನಾವು ಪಿತೃಕಾರಕ ಅಂತ ಕರಿತೀವಿ. ಆತ್ಮೀಯರೇ, ಈ ದಿನ ರವಿ ಸೂರ್ಯನ ಕಾರಕತ್ವದ ಬಗ್ಗೆ ತಿಳಿಸಿದ್ದೇನೆ. ನಾಳೆ ದಿನದಲ್ಲಿ ದಿನಕ್ಕೊಬ್ಬೊಬ್ಬರು ಗ್ರಹಗಳು ಅವರು ಯಾವ ಕಾರಕತ್ವದಲ್ಲಿರ್ತಾರೆ, ಅದಾದ ಮೇಲೆ ಒಂದು ದಿನ ಅವರು ಯಾವ್ಯಾವ ರೂಪದಲ್ಲಿರ್ತಾರೆ, ಅವುಗಳ ಪರಿಸ್ಥಿತಿಗಳಂತಕ್ಕಂಥದ್ದು ದಿನಾಗಲೂ ಇರ್ತದೆ. ಪ್ರತಿದಿನವೂ ಒಂದೊಂದು ಸ್ವಲ್ಪ ಸ್ವಲ್ಪ ನಿಮಗೆ ತಿಳಿಸ್ಕೊಡ್ತಾ ಇರ್ತೇನೆ, ಚೆನ್ನಾಗಿ ತಿಳ್ಕೊಂಡ್ರೆ. ಸೂರ್ಯನು ಪಿತೃಕಾರಕನೋ. ನೀವು ಜ್ಯೋತಿಷ್ಯ ಮುಂದಕ್ಕೆ ಏನಾದರೂ ಅಷ್ಟೇ ನೋಡಬೇಕಾಗಿದ್ದರೆ ಈತನ ಪಿತೃಸ್ಥಾನದಲ್ಲಿ ಇಟ್ಕೊಳ್ಬೇಕಾಗುತ್ತದೆ. ನಾಳೆ ನಮ್ಮ ವೀಕ್ಷಕರಿಗೆ ಚಂದ್ರನ ಕಾರಕತ್ವದ ಬಗ್ಗೆ ನಿಮಗೆ ತಿಳಿಸ್ತೀನಿ. ಅಂದರೆ ನೋಡಿ, ಜ್ಯೋತಿಷ್ಯ ಶಾಸ್ತ್ರ ಅಂತಕ್ಕಂಥದ್ದು ಹೇಳಿದ್ನಲ್ಲ ನಾನು ನಿನ್ನೆ. ಈ ಜ್ಯೋತಿಷ್ಯ ಶಾಸ್ತ್ರ ಏನು ಇದೊಂದು ಇವಾಗ ನಮಗೆ ಇಲ್ಲಿ ಶಾಸ್ತ್ರಗಳೊಂದು ಬರ್ತದೆ. ವೇದಾಧ್ಯಯನ ಮಾಡುವಾಗ ಋಗ್ವೇದ, ಯಜುರ್ವೇದ, ಅಥರ್ವಣ ವೇದ, ಸಾಮವೇದ, ಶುಕ್ಲಯಜುರ್ವೇದ, ಈ ರೀತಿ ವೇದಗಳು ಬರ್ತದೆ. ವೇದಗಳು ಅಂದರೆ ಬೇರೆ, ಶಾಸ್ತ್ರಗಳು ಬೇರೆ. ವೇದಗಳು ಮೂಲ ಮಂತ್ರಗಳು ಎಷ್ಟಿದೆ, ಅದರ ಋಕ್ಕುಗಳೆಷ್ಟಿದೆ, ಅದರ ಬ್ರಾಹ್ಮಣಕಗಳೆಷ್ಟಿದೆ ಅನ್ನೋದನ್ನು ತಿಳಿಸ್ಕೊಡ್ತಕ್ಕಂಥದ್ದು ವೇದಗಳು. ಅಲ್ಲಿಂದ ಬರ್ತಕ್ಕಂಥದ್ದು ಉಪನಿಷತ್ತುಗಳು. ಅಂದರೆ ಆ ವೇದಗಳ ಅನುಷ್ಠಾನವನ್ನು ತಿಳಿಸ್ಕೊಡ್ತಕ್ಕಂಥದ್ದು ವೇದಾಂಗ ಉಪನಿಷತ್ತಾಗಿರ್ತದೆ. ಶಾಸ್ತ್ರ ಅಂತಕ್ಕಂಥದ್ದು ಅಲ್ಲಿಂದ ಆಚೆ ಬರ್ತದೆ. ಶಾಸ್ತ್ರದಲ್ಲಿ ಏನೇನೋ ಶಾಸ್ತ್ರಗಳಿರ್ತದೆ, ಬೇಕಾದ ಶಾಸ್ತ್ರಗಳು. ಆದರೆ ಈ ಜ್ಯೋತಿಷ ಶಾಸ್ತ್ರ ಸಹ ಈ ಕಶ್ಯಪ ಮೂಲದಲ್ಲಿರೋದ್ರಿಂದ ಇದನ್ನು ಒಂದು ಪಕ್ಕದಲ್ಲೇ ಇಟ್ಟಿದ್ದಾರೆ ಮೊದಲಿಂದಾನು. ಏನೋ ಅಗಸ್ತ್ಯ ನಾಡಿ, ಕಶ್ಯಪ ನಾಡಿ ಅಂತೆಲ್ಲ ನಾಡಿಗಳಿದ್ದಾವೆ. ಏನೋ ಭೃಗುನಾಡಿ ಅಂತ, ಇವುಗಳೆಲ್ಲನೂ ಅವು ನಾಡಿಗಳಂದ್ರೆ ಏನಪ್ಪ ಅಂದರೆ ಅವರು ಬರೆದಿರ್ತಕ್ಕಂಥ ಗ್ರಂಥಗಳಷ್ಟೇ, ಅವರು ಬಂದಿರತಕ್ಕಂಥ ವಿಚಾರಧಾರೆ. ಜ್ಯೋತಿಷ್ಯಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಅವರು ಕೆಲವೆಲ್ಲ ವಿಷಯಗಳು ತಿಳಿಸಿದ್ದಾರೆ. ಅವುಗಳ ಆಧಾರದ ಮೇಲೆ ನಾವೆಲ್ಲನೂ ಕ್ಯಾಲ್ಕುಲೇಷನ್ ಮಾಡ್ತೀವಿ, ಅದನ್ನು ನಿಮ್ಮ ಜನಗಳಿಗೆ ತಿಳಿಸ್ತೀವಿ. ನಿಮಗೆ ಒಳಗಡೆ ಇರ್ತಕ್ಕಂಥ ಭಯ ನಿವಾರಣೆಗೆ ನಾವು ಇವೆಲ್ಲ ಮಾಡೋದು. ಜ್ಯೋತಿಷ್ಯ ಇರೋದು ಏನಕ್ಕಪ್ಪ ಅಂದರೆ ಬೆಳಕನ್ನು ಕೊಡೋಕ್ಕೆ, ಜ್ಯೋತಿನ ಕೊಡೋದಕ್ಕೆ, ಮುಂದಕ್ಕೆ ನಿಮಗೆ ಬೆಳಕನ್ನು ಕೊಡೋದಕ್ಕೆ. ನಿಮ್ಮ ಜೀವನದಲ್ಲಿ ಅಂಧಕಾರ ಆದಾಗ ಆ ಅಂಧಕಾರಕ್ಕೆ ಕಾರಣವೇನೋ ಅದನ್ನು ತೊಲಗಿಸೋದು ಹೆಂಗೆ ಅಂತಕ್ಕಂಥದ್ದು ಜ್ಯೋತಿಷ್ಯದ ವಿಷಯ. ಜ್ಯೋತಿಷ್ಯದ ಪಡ್ತಕ್ಕಂಥ ಲಾಭ ಏನಪ್ಪ ಅಂದರೆ ಉತ್ತಮ ಜೀವನ, ಭಯರಹಿತವಾದ ಜೀವನ ಮತ್ತು ಸಾತ್ವಿಕ ಜೀವನ ನಾವು ಈ ಜ್ಯೋತಿಷ್ಯದಿಂದ ಪಡ್ತೀವಿ. ಅದ್ರ ಮೊದಲೇ ರಹಸ್ಯ ತಿಳ್ಕೊಂಬಿಟ್ರೆ, ಅದಕ್ಕೇನೋ ಬಂದೋಬಸ್ತ್ ಮಾಡ್ಕೊಂಬಿಟ್ರೆ ನಾವು ಆಗ್ತಕ್ಕಂಥ ತೊಂದರೆಗಳನ್ನು ನಿವಾರಿಸ್ಕೊಳ್ಬೋದು. ಆತ್ಮೀಯರೇ, ಇದು ಜ್ಯೋತಿಷ್ಯದ ವಿಷಯ. ಆತ್ಮೀಯರೇ, ಸ್ನೇಹಿತರೆ, ನಾವು ನೂತನವಾಗಿ ಈ ಒಂದು ಎಲ್ಲ ಹಿತೈಷಿಗಳ ಹಿತಕ್ಕಾಗಿ, ಅಂದರೆ ಪರೋಪಕಾರಂ ಇದಂ ಶರೀರಂ ಅಂತಕ್ಕಂಥ ಏಕವಾಕ್ಯದಲ್ಲಿ ಈ ಒಂದು ಚಾನಲನ್ನು ತೆಗೆದಿದ್ದೀವಿ. ಈ ಚಾನಲ್ಗೆ ಸಾಯಿ ಸ್ಮೃತಿ ಅಂತ ಹೆಸರಿಟ್ಟಿದ್ದೀವಿ. ಇದರಲ್ಲಿ ಪ್ರತಿದಿನ ಜ್ಯೋತಿಷದ ವಿಷಯ ಹೇಳ್ತೀವಿ, ಮತ್ತು ಕಾರಕಗಳ ವಿಷಯ ಹೇಳ್ತೀವಿ, ಕೆಲವು ವಿಷಯ ಆರೋಗ್ಯದ ವಿಷಯ ಹೇಳ್ತೀವಿ, ಮತ್ತು ಸಾಹಿತ್ಯದ ವಿಷಯಗಳು ಕೆಲವು ಬಹಳ ಮುಖ್ಯವಾಗಿರ್ತಕ್ಕ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ವಿಷಯಗಳು ಹೇಳ್ತೀವಿ.
ನೀವು ಆತ್ಮೀಯರೋ ಇದನ್ನು ಬೆಳೆಸಬೇಕು ಅಂದರೆ ನೀವು ನಮ್ಮ ಸಾಯಿ ಸ್ಮೃತಿಗೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಬೇಕು. ನಿಮ್ಮ ಮಿತ್ರರಿಗೂ ಹೇಳಿ, ಒಳ್ಳೆಯ ವಿಷಯ ಇದೆ, ನೀವು ಇದನ್ನು ಗ್ರಹಿಸಿ ಅಂಥೇಳಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ದಯವಿಟ್ಟು ತಾವೆಲ್ಲರೂ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ವಿನಯವಾಗಿ ಪ್ರಾರ್ಥಿಸುತ್ತೇನೆ.